ಎಲ್ರಿಗೂ ನಮಸ್ಕಾರ. All in one ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ನಿಮ್ಮ ಮುಂದೆ ತರ್ತಾ ಇದ್ದೇವೆ All in One ಪ್ರೋಗ್ರಾಮ್ದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧಪಟ್ಟ ಹಾಗೆ ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟ ಆಗಿರ್ತಕ್ಕಂಥ ಲೆಕ್ಕಗಳು ಬಂದಾಗ ನಾವು ಯಾವ ರೀತಿಯಾಗಿ ಬಿಡಿಸ್ಬೋದು ಅಂತ. ನೀವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಕ್ಕಂಥವ್ರು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅಟೆಂಡ್ ಆಗ್ತಕ್ಕಂಥವ್ರು, PDO ಇರ್ಬೋದು, PSI ಇರ್ಬೋದು, SD ಇರ್ಬೋದು, FD ಇರ್ಬೋದು, KAS ಇರ್ಬೋದು, IAS ಇರ್ಬೋದು, ಎವ್ರಿಥಿಂಗ್ ಎಲ್ಲ UPSC ಎಕ್ಸಾಮಲ್ಲಿ ಇರ್ತಕ್ಕಂಥದ್ದು ನೋಡಿರಿ. ಅದರಲ್ಲಿ ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟಾಗೆ ಲೆಕ್ಕಗಳು ಬಂದಾಗ ಯಾವ ರೀತಿ ಬಿಡಿಸ್ಬೇಕು ನಾವು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೀವು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟ ಹಾಗೆ ದಿಕ್ಕುಗಳ ಪರೀಕ್ಷೆ, ಡೈರೆಕ್ಷನ್ಸ್ ಎಕ್ಸಾಮ್ ಅಂತ ಹೇಳ್ತೀವಿ ನಾವು. ದಿಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಲೆಕ್ಕಗಳನ್ನು ಕೇಳಿದಾಗ ಯಾವ ರೀತಿಯಾಗಿ ನಾವು ಬಿಡಿಸ್ಬೋದು ಲೆಕ್ಕಗಳನ್ನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ತೆಗೆದುಕೊಂಡಿದ್ದೇವೆ. ಮತ್ತು ಇನ್ನೂ ನಿಮಗೆ ಹೆಚ್ಚಿನ ಸಮಸ್ಯೆ ಬೇಕಂದಾಗ ಕಮೆಂಟ್ ಮಾಡಿ, ಅದಕ್ಕೆ ಯಾವಾಗಾದರೂ ಕೂಡ ನಿಮಗೆ ಅದೇ ರೀತಿಯ ಸಮಸ್ಯೆಗಳನ್ನು ನೇರವಾಗಿ ಬಿಡಿಸಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ದಿಕ್ಕುಗಳ ಪರೀಕ್ಷೆ ಸಂಬಂಧಪಟ್ಟ ಕೆಲವೊಂದು ಲೆಕ್ಕಗಳನ್ನು ಡಿಸ್ಕಸ್ ಮಾಡೋಣ. ಓಕೆ, ಸೊ ಹಾಗಾದರೆ ಸಮಸ್ಯೆ ಬಿಡಿಸೋದಕ್ಕಿಂತ ಮುಂಚೆ, ಲೆಕ್ಕ ಬಿಡಿಸೋದಕ್ಕಿಂತ ಮುಂಚೆ ಕೆಲವೊಂದು ಬೇಸಿಕ್ ಐಡಿಯಾ ನಮಗಿರ್ಬೇಕಂತ ಹೇಳ್ತೀವಿ ನಾವು. ದಿಕ್ಕುಗಳು ಅಂದ ತಕ್ಷಣ, ದಿಕ್ಕುಗಳು ಅಂತಂದಾಗ ದಿಕ್ಕುಗಳು. ಸೊ ಅಲ್ಲಿ ದಿಕ್ಕುಗಳು ಅಂದಾಗ ನಮ್ಗೆ ಎಷ್ಟು ದಿಕ್ಕುಗಳದ ಅಂತ ಗೊತ್ತಿರಬೇಕು. ಕಾಮನ್ ಆಗಿ ನಾವು ಹೇಳ್ತೀವಲ್ರಿ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ನಾಲ್ಕು ದಿಕ್ಕುಗಳಂತ ಹೇಳ್ತೀವಿ. ಸೊ ಅದನ್ನು ಕರೆಕ್ಟಾಗಿ ತಿಳ್ಕೊಬೇಕು. ಸೊ ಹಾಗಾದರೆ ಈ ರೀತಿ ಕಾಲಮನ್ನು ಹಾಕೊಳ್ಳೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾದರೆ ದಿಕ್ಕುಗಳು ಹಾಕೊಂಡಾಗ ಇದು ಉತ್ತರ ಆಗತ್ತೆ, ಇದು ದಕ್ಷಿಣ, ಇದು ಪೂರ್ವ, ಬಲಗಡೆ ಇರ್ತಕ್ಕಂಥದ್ದು ಪೂರ್ವ, ಎಡಗಡೆ ಇರ್ತಕ್ಕಂಥದ್ದು ಪಶ್ಚಿಮ. ಹಾಗಾದರೆ ಒಟ್ಟು ನಾಲ್ಕು ದಿಕ್ಕುಗಳು ಅಂತ ತಗೋತೀವಿ ನಾವು. ಇದರ ನಡುಕೆ ಉಪದಿಕ್ಕುಗಳು ಅಂತ ಬರ್ತಾವೆ. ಇದರ ನಡುವೆ ಇರ್ತಕ್ಕಂಥ ಉಪದಿಕ್ಕುಗಳು ಉತ್ತರ ಮತ್ತು ಪೂರ್ವ. ಇದರ ನಡುಕಿರ್ತಕ್ಕಂಥದ್ದು ಈಶಾನ್ಯ ದಿಕ್ಕು ಅಂತ ತಗೋತೀವಿ ನಾವು. ಪೂರ್ವ ಮತ್ತು ದಕ್ಷಿಣ ಆಗ್ನೇಯ ಅಂತ ತಗೋತೀವಿ ನಾವು. ದಕ್ಷಿಣ ಮತ್ತು ಪಶ್ಚಿಮ ನೈಋತ್ಯ ಅಂತ ತಗೋತೀವಿ ನಾವು. ಪಶ್ಚಿಮ ಮತ್ತು ಉತ್ತರ ವಾಯುವ್ಯ ಅಂತ ತಗೋತೀವಿ. ಸೊ ಅವಕ್ಕೂ ಕೂಡ ಗೆರೆ ಎಳ್ಕೊರಿ. ಸೊ ಇರ್ತಿರ್ತಕ್ಕಂಥದ್ದು ನೋಡ್ರಿ, ಸೊ ಇರ್ತಿರ್ತಕ್ಕಂಥದ್ದು, ನೆಕ್ಸ್ಟ್ ಇರ್ತಿರ್ತಕ್ಕಂಥದ್ದು, ಇರ್ತಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನೋಡ್ರಿ, ಒಟ್ಟಾರೆ ಒಟ್ಟು 8 ದಿಕ್ಕುಗಳಂತ ಹೇಳ್ತೀವಿ ನಾವು. ಇದು ಓದ್ಬೇಕಾದ್ರೆ ಭಾಳ ಈಸಿ ನೋಡ್ರಿ, ಭಾಳ ಈಸಿಯಾಗಿ ಓದ್ಬೋದು. ಹೆಂಗೆ ಹೇಳ್ರಿ? ಉ, ಇ, ಪು, ಆ, ದ, ನೈ, ಪ, ವ. ಸೊ ನೆನ್ಪಿಡಿದಿರಿ, ಉ ಇ ಪು ಆದ ನೈ ಪ ವ, ಉ ಇ ಪು ಆದ ನೈ ಪ ವ ಅಂತ ಹೇಳ್ತೀವಿ ನಾವು. ಹಾಗಾದರೆ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಮೇನ್ ದಿಕ್ಕುಗಳಾದ್ರೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯು ಇವು ಉಪದಿಕ್ಕುಗಳು ಅಂತ ಹೇಳ್ತೀವಿ. ಉತ್ತರ ಮತ್ತು ಪೂರ್ವ ನಡುವೆ ಬರ್ತಕ್ಕಂಥದ್ದು ಈಶಾನ್ಯ, ಪೂರ್ವ ಮತ್ತು ದಕ್ಷಿಣ ಬರ್ತಕ್ಕಂಥದ್ದು ಆಗ್ನೇಯ, ದಕ್ಷಿಣ ಮತ್ತು ಪಶ್ಚಿಮ ನಡುವೆ ಬರ್ತಕ್ಕಂಥ ನೈಋತ್ಯ, ಪಶ್ಚಿಮ ಮತ್ತು ಉತ್ತರ ನಡುವೆ ಬರ್ತಕ್ಕಂಥದ್ದು ವಾಯುವ್ಯ. ಓಕೆ, ಸೊ ಹಾಗಾದರೆ ಲೆಕ್ಕಗಳನ್ನು ಕೇಳಬೇಕಾದ್ರೆ ಹೆಂಗೆ ಕೇಳ್ತಾನೆ ನೋಡ್ರಿ. ಒಬ್ಬನು ಉತ್ತರ ದಿಕ್ಕಿಗೆ ಅಂತಂದ್ಕೊಳ್ಳೆ you have to start the point here. ನಿಮ್ಮ ಪಾಯಿಂಟ್ ಇಲ್ಲಿ ಸ್ಟಾರ್ಟ್ ಮಾಡಬೇಕು. ಪ್ರತಿಯೊಂದು ಲೆಕ್ಕಕ್ಕೂ ಕೂಡ ನೀವು ಈ ರೀತಿ ದಿಕ್ಕುಗಳನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬಿಡಿಸಿದ್ರೆ ನಿಮಗೆ ಯಾವುದೇ ಸಮಸ್ಯೆನೂ ಕೂಡ ಕ್ಲಿಷ್ಟಕರ ಆಗಲ್ಲ. ಆಮೇಲೆ ಈಸಿಯಾಗಿ ನೀವು ಆನ್ಸರ್ನ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀವಿ ನಾವು. ಓಕೆ, ಹಾಗಾದರೆ ಒಬ್ಬನ ಉತ್ತರ ದಿಕ್ಕಿಗೆ ಅಂದಾಗ ಈ ಕಡೆ ನಿಂತ ಹೆಂಗೆ ನಿಂತಿರ್ತಾನೆ, ಹೆಂಗೆ ನಿಂತಿರ್ತಾನೆ, ಮುಖ ಆ ಕಡೆ ಮಾಡಿರ್ತಾನೆ ಅಂತ ಹೇಳ್ತೀವಿ ನಾವು. ಮುಖ ಆ ಕಡೆ ಮಾಡಿರ್ತಕ್ಕಂಥದ್ದು ಉತ್ತರ ದಿಕ್ಕಿಗೆ ಅಂದಾಗ ನೇರವಾಗಿ ಮೇಲೆ ತೆಗೆದುಕೊಳ್ತಕ್ಕಂಥದ್ದು, ಈಶಾನ್ಯ ದಿಕ್ಕಿಗೆ ಅಂದ್ರೆ ಈ ರೀತಿ ತೆಗೆದುಕೊಳ್ತಕ್ಕಂಥದ್ದು. ಹಾಗಾದರೆ ಇಲ್ಲಿಂದ ಇಲ್ಲಿ ಕಂಪೇರ್ ಮಾಡಿ ಎಷ್ಟು ಡಿಗ್ರಿ ಆಗುತ್ತಪ್ಪ ಅಂದರೆ 90 ಡಿಗ್ರಿ ಆಗ್ತೈತಿ. ಉತ್ತರ ಮತ್ತು ಪೂರ್ವ ಕಮ್ಮಿ 90 ಡಿಗ್ರಿ. ಹೀಗಾಗಿ 50% ಅಂದ್ರೆ 45 ಡಿಗ್ರಿ. ಇದು ಎಷ್ಟು ಇರುತ್ತೆ ನೋಡಿ, 45 ಡಿಗ್ರಿ ಇರ್ತದೆ. ಅಂದ್ರೆ ಉತ್ತರ ಮತ್ತು ಈಶಾನ್ಯ ನಡುಕಿರ್ತಕ್ಕಂಥ ಡೈರೆಕ್ಷನ್ ಅಂದರೆ ಎಷ್ಟು ಡಿಗ್ರಿ ಇರುತ್ತೆ? 45 ಡಿಗ್ರಿ. ಸೇಮ್ ಪೂರ್ವ ಮತ್ತು ಆಗ್ನೇಯ ನಡುವೆ 45 ಡಿಗ್ರಿ ಇರ್ತೈತಿ, ಆಗ್ನೇಯ ಮತ್ತು ದಕ್ಷಿಣ ನಡುವೆ 45 ಡಿಗ್ರಿ ಇರ್ತೈತಿ, ದಕ್ಷಿಣ ಮತ್ತು ನೈಋತ್ಯ ಡಿಗ್ರಿ ನಡುವೆ 45 ಡಿಗ್ರಿ, ನೈಋತ್ಯ ಮತ್ತು ಪಶ್ಚಿಮ ನಡುವೆ 45 ಡಿಗ್ರಿ ಮತ್ತು ಪಶ್ಚಿಮ ಮತ್ತು ವಾಯುವ್ಯ ನಡುವೆ 45 ಡಿಗ್ರಿ ಇರ್ತೈತಿ ಮತ್ತು ವಾಯುವ್ಯ ಮತ್ತು ಉತ್ತರ ನಡುವೆ 45 ಡಿಗ್ರಿ ಇರ್ತಕ್ಕಂಥದ್ದು. ಸೊ ಎಲ್ಲ ಕಲ್ಪನೆ ಇರ್ಬೇಕಂತ ಹೇಳ್ತೇವೆ ನಾವು. ಹಾಗಾದರೆ ದಿಕ್ಕುಗಳ ಪರಿಚಯ ಇರ್ಬೇಕು ನಮಗೆ. ಈಗ ದಿಕ್ಕುಗಳ ಪರಿಚಯ ಮಾಡ್ಕೊಂಡ್ವಿ, ನೆಕ್ಸ್ಟ್ ಉಪದಿಕ್ಕುಗಳ ಪರಿಚಯ ಮಾಡ್ಕೊಂಡ್ವಿ, ಅದನ್ನ ಹೆಂಗೆ ಓದ್ಬೇಕಂತ ಕಲ್ತ್ವಿ, ಉಯಿಪುವಾದ ನೈಪವ ಓದ್ತಕ್ಕಂಥ ಸ್ಟೈಲ್ ಕಲ್ತ್ವಿ. ನೆಕ್ಸ್ಟ್ ಅಲ್ಲಿಂದ ಅಲ್ಲಿಗೆ ಎಷ್ಟು ಡಿಗ್ರಿ ಇರ್ತದೆ ಅಂದ್ರೆ ಕರೆಕ್ಟಾಗಿ ಅಧ್ಯಯನ ಮಾಡಿದ್ವಿ ಅಂತ ಹೇಳ್ತೀವಿ ನಾವು. ಓಕೆ, ನೆನ್ಪಿಟ್ಕೋರಿ, ಕರೆಕ್ಟಾಗಿ ದಿಕ್ಕುಗಳ ಕಲ್ಪನೆ ಇರಬೇಕು. ನೆಕ್ಸ್ಟ್ ಯಾವ ದಿಕ್ಕು ಎಲ್ಲೆಲ್ಲಿ ನಡಕ್ಕೆ ಬರ್ತೈತೆ ಅಂತ ಗೊತ್ತಿರಬೇಕು. ನೆಕ್ಸ್ಟ್ ಡಿಗ್ರಿ ಎಷ್ಟು ಡಿಗ್ರಿ ಇರ್ತೈತೆ ಅನ್ನೋದು ಗೊತ್ತಿರಬೇಕು. ಓಕೆ, ಇದ್ರ ಜೊತೆಯಲ್ಲಿ ಪೈಥಾಗೊರಸ್ ನಿಯಮವನ್ನು ಕೂಡ ನಾವು ತಿಳ್ಕೊಬೇಕಾಗ್ತದೆ. ಪೈಥಾಗೊರಸ್ ನಿಯಮ ಅಂದರೆ ಹೆಂಗಪ್ಪ, ಪೈಥಾಗೊರಸ್ ನಿಯಮ ಯಾಕೆ ಬೇಕು ಅನ್ನೋದನ್ನು ಲೆಕ್ಕಗಳು ಬಂದಾಗ ಬಿಡಿಸ್ತೀನಿ ನಿಮಗೆ. ಅದಕ್ಕೆ ಮುಂಚೆ ಜಸ್ಟ್ ಬೇಸಿಕ್ ತಿಳ್ಕೊರಿ. ಪೈಥಾಗೊರಸ್ ಅಂದ ತಕ್ಷಣ ನಮಗೆ ಯಾವ್ದು ತೋತೀವಿ ನಾವು, ಒಂದು ತ್ರಿಭುಜವನ್ನು ತೆಗೆದುಕೊಳ್ತೀವಿ, ಒಂದು ತ್ರಿಭುಜವನ್ನು ತೆಗೆದುಕೊಳ್ತೀವಿ. ಸೊ ಇದಕ್ಕೆ ನೋಡ್ರಿ, ಇದು ದೊಡ್ಡ ಬಾಹು ಅಂತ ಹೇಳ್ತೀವಿ ನಾವು. ಇದು ದೊಡ್ಡ ಬಾಹು. ಸೊ ಇದು ಎದುರಿನ ಬಾಹು. ಸೊ ಇದು ಪಾದ ಬಾಹು ಅಂತ ಹೋಗ್ತೀವಿ ನಾವು, ಪಾದ ಬಾಹು. ಹಾಗಾದ್ರೆ ನೋಡ್ರಿ, ಇದಕ್ಕೊಂದು ಹೆಸರು ಕೊಟ್ರೆ ABC ಅಂತ ಹೆಸರು ಕೊಟ್ರೆ ನಮ್ಗೆ ಇದನ್ನ ಕೊಟ್ಟಿರ್ತಾನ, ನೆಕ್ಸ್ಟ್ ಇದನ್ನ ಕೊಟ್ಟಿರ್ತಾನ, ಇದನ್ನ ಕಂಡುಹಿಡಿ ಅಂತ ಕೇಳ್ತಾನ. ಸೊ ಅವಾಗ ಹೆಂಗೆ ಬಿಡಿಸ್ಬೇಕು ನೋಡ್ರಿ, ಇದನ್ನ ಇದರ ವರ್ಗವನ್ನು ಮಾಡ್ಕೋಬೇಕು, AB square plus ಇದರ ವರ್ಗವನ್ನು ಮಾಡ್ಕೋಬೇಕು, BC square is equal to AC square ಅಂತ ಹೇಳ್ತೀನಿ. ನೆನ್ಪಿಟ್ಕೋರಿ, ದೊಡ್ಡ ಬಾಹುವಿನ ವರ್ಗ ಬೇಕಂದ್ರೆ ಇವೆರಡೂ ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಇದಕ್ಕೆ ನಾವು ಪೈಥಾಗೋರಸ್ ಥಿಯರಮ್ ಅಂತ ಹೇಳ್ತೀವಿ. ನಾವು SSLC ಒಳಗೆ ನೀವು ಕಲ್ತಿರ್ತೀರಿ ಅದನ್ನು. ಓಕೆ, ಸೊ ಅದನ್ನ ಜಸ್ಟ್ ಬೇಸಿಕ್ ಐಡಿಯಾ ಗೊತ್ತಿದೆ ಅಂದ್ರೆ. ಹಾಗಾದರೆ ಈ ಒಂದು ಬಾಹುವಿನ ಅಳತೆ, ಈ ಒಂದು ಉದ್ದದ ಅಳತೆ, ಈ ಒಂದು ಉದ್ದದ ಅಳತೆ ಕೊಟ್ಟಾಗ ಇದನ್ನ ಹೆಂಗೆ ಕಂಡುಹಿಡಿಬೇಕಂದ್ರೆ ಈ ಸೂತ್ರವನ್ನು ಬಳಸಿ ಕಂಡುಹಿಡಿಬೇಕು. ಲೆಕ್ಕ ಬರ್ತೈತಿ, ಬಂದಾಗ ನಿಮ್ಗದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಸ್ಟ್ ಐಡಿಯಾ ಇರ್ಬೇಕಂತ ಹೇಳ್ತೀವಿ ನಾವು. ಸೊ ಈ ರೀತಿಯಾಗಿ ಪ್ರತಿಯೊಂದು ಕೂಡ ಆ ಪೈಥಾಗೋರಸ್ ಥಿಯರಮ್ ಗೊತ್ತಿರಬೇಕು ಮತ್ತು ಯಾವ ದಿಕ್ಕಿನಲ್ಲಿ ನಾವು ಹೊಂಟಿದ್ದೀವಿ, ಯಾವ ದಿಕ್ಕಿನಲ್ಲಿ ಹೊಂಟಾಗ ಆ ದಿಕ್ಕು ಯಾವ ಮುಖ ಮಾಡಿ ನಿಂತಿದ್ದಾನೆ ಅಂತ ಕೇಳ್ತಾರೆ. ಕೇಳಿದ ನಿಮ್ಗೆ ಕರೆಕ್ಟಾಗಿ ದಿಕ್ಕು ಕಲ್ಪನೆ ತಪ್ಪ ಅಂದ್ರೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ತೀರಿ ಅಂತ ಹೇಳ್ತಾ ಲೆಕ್ಕಗಳನ್ನು ಪ್ರಾರಂಭ ಮಾಡೋಣ. ಓಕೆ ಓಕೆ, ಹಾಗಾದ್ರೆ ಒಂದೇ ಲೆಕ್ಕ ಬಿಡಿಸು ನೋಡ್ರಿ. ಆ ಕಡೆ ಬರ್ದಿರ್ತಕ್ಕಂಥ ಲೆಕ್ಕ ಇದೆ ನೋಡ್ರಿ, ನೋಡ್ಕೊಂತ ಹೋಗ್ರಿ. ಅದು ಹೆಂಗೆ ಬರ್ತಾರೆ ಫಸ್ಟ್ ಅಂದ್ರೆ, ಫಸ್ಟ್ ನಾವೇನು ಮಾಡ್ಕೋಬೇಕಂತ ನಿಮ್ಗೆ ನಿಮ್ಮ ದಿಕ್ಕುಗಳನ್ನು ಹಾಕೊಂಬಿಡ್ರಿ, ನಿಮ್ಮ ದಿಕ್ಕುಗಳನ್ನ ಹಾಕೊಂಬಿಡ್ರಿ. ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ, ಕರೆಕ್ಟಾ? ಓಕೆ, ಹಾಕೋರಿ, ಹಾಕೊಂಡು ಬಿಡಿಸ್ರಿ. ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿನಲ್ಲಿ ನೋಡ್ರಿ, ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿನಲ್ಲಿ ಅಂದ್ರೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಹಾಕೊಂಡು ನೋಡ್ರಿ, ಇಲ್ಲೇ 4 ಕಿಲೋಮೀಟರ್. ಅದು ಹೆಂಗೆ ಹೇಳ್ತಾ ನಂಗೆ ಬರೀರಿ. 4 ಕಿಲೋಮೀಟರ್ ಮುಂದೆ ಹೋಗುತ್ತಾನೆ. ನಂತರ ಉತ್ತರ ದಿಕ್ಕಿನಲ್ಲಿ ನೋಡ್ರಿ, 4 ಕಿಲೋಮೀಟರ್ ಹೋಗಿ ಇಲ್ಲಿಂತಾನ, ಇಲ್ಲಿಂದ ಉತ್ತರ ದಿಕ್ಕಿನಲ್ಲಿ ಅಂದ್ರೆ ಉತ್ತರ ಅಂತ ಹಿಂಗೆ ತೊಗೊಳಂಗಿಲ್ಲ, ಉತ್ತರ ಅಂದ್ರೆ ಎಲ್ಲೇ ತೊಗೊಂಡು ಕೂಡ ಸ್ಟೇಟ್. ಉತ್ತರ ಅಂದ್ರೆ ಎಷ್ಟು ಕಿಲೋಮೀಟರ್ ನೋಡ್ರಿ, 3 ಕಿಲೋಮೀಟರ್. 3 ಕಿಲೋಮೀಟರ್ ಹೋಗುತ್ತಾನೆ. ಆನಂತರ ಪೂರ್ವ ದಿಕ್ಕಿನಲ್ಲಿ 2 ಕಿಲೋಮೀಟರ್ ನೋಡ್ರಿ. ಮತ್ತೆ ಪೂರ್ವ ದಿಕ್ಕಿನ ಅಂದರೆ ಉತ್ತರ ಹಿಂಗದಾನ, ಪೂರ್ವ ಅಂದ್ರೆ ಈ ಕಡೆ ಬರ್ತಕ್ಕಂಥದ್ದು. ಎಷ್ಟು ಕಿಲೋಮೀಟರ್ ನೋಡ್ರಿ, 2 ಕಿಲೋಮೀಟರ್. 2 ಕಿಲೋಮೀಟರ್ ಹೋಗುತ್ತಾನೆ. ತದನಂತರ ದಕ್ಷಿಣ ದಿಕ್ಕಿನಲ್ಲಿ 3 ಕಿಲೋಮೀಟರ್ ನೋಡ್ರಿ, ನೆನ್ಪಿಟ್ಕೋರಿ. ಪೂರ್ವ ದಿಕ್ಕಿಗೆ ಬಂದಾನ ಅಂದ್ರೆ ಇಲ್ಲಿ ಬಂದಂಗ, ಇಲ್ಲಿಂದ ದಕ್ಷಿಣಕ್ಕೆ ಅಂದ್ರೆ ಕೆಳಗಿಳಿಬೇಕು. ಎಷ್ಟು ಕಿಲೋಮೀಟರ್ ಇಳಿಬೇಕು ನೋಡ್ರಿ, 3 ಕಿಲೋಮೀಟರ್ ಇಳ್ಬೇಕು. ಇಲ್ಲಿ 3 ಕಿಲೋಮೀಟರ್ ಅಂದಾಗ ಸೇಮ್ ಅಳತೆ ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಅಂದಾಗ ಆಟೋಮೆಟಿಕ್ ಎಷ್ಟಾಗುತ್ತೆ ನೋಡ್ರಿ, 3 ಕಿಲೋಮೀಟರ್ ಹೋಗುತ್ತಾನೆ. ಆಗ ಅವನು ಆರಂಭದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ? ಇಲ್ಲಿ ಬಂದು ನಿಂತಾನೆ ಇಲ್ಲಿ, ಕರೆಕ್ಟಾ? ನಿಮ್ಗೆ ಆಪ್ಷನ್ಸ್ ಕೊಟ್ಟಿಲ್ಲ, ಡೈರೆಕ್ಟ್ ಆನ್ಸರ್ ಬರೀಬೇಕು. ಓಕೆ, ಇಲ್ಲಿ ಬಂದು ನಿಂತಾನ. ಹಾಗಾದರೆ ಆರಂಭದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ನೋಡ್ರಿ, ಹೆಂಗೆ ಬಿಡಿಸ್ತಾರೆ ನೋಡ್ರಿ. ಫಸ್ಟ್ ಕರೆಕ್ಟ್ ತೊಗೊಂಡ್ರೆ ನೋಡ್ರಿ, ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿನಲ್ಲಿ 4 ಕಿಲೋಮೀಟರ್ ಮುಂದೆ ಹೋಗುತ್ತಾನೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಏನು ಸ್ಟಾರ್ಟಿಂಗ್ ಪಾಯಿಂಟ್ ಇದಂತ ಏನು ನಿಮ್ಗೆ ಇದನ್ನ ಹಾಕೋಬೇಕು. ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಇಷ್ಟು ಕಾಮನ್ ಆಗಿ ಬರ್ಕೋಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ಇಲ್ಲಿಂದ ಪೂರ್ವಕ್ಕೆ ಅಂದಾಗ ಈ ರೀತಿ ಇತ್ಲಾಗಿ ಪೂರ್ವಕ್ಕೆ ತೊಗೊಂತೀರಿ 4 ಕಿಲೋಮೀಟರ್. ನೆಕ್ಸ್ಟ್ ಇಲ್ಲಿ ಮಟ್ಟ ಬಂದ ಪೂರ್ವಕ್ಕೆ ಅಂದಾಗ ಈ ಪಾಯಿಂಟ್ ಫಸ್ಟ್ ಪಾಯಿಂಟ್. ಓಕೆ, ಇದನ್ನು ಪಾಯಿಂಟ್ ಎ ಅನ್ಕೋರಿ. ನೆಕ್ಸ್ಟ್ ಪೂರ್ವ ದಿಕ್ಕಿನಲ್ಲಿ 4 ಕಿಲೋಮೀಟರ್ ಮುಂದೆ ಹೋಗುತ್ತಾನೆ. ನಂತರ ಉತ್ತರ ದಿಕ್ಕಿನಲ್ಲಿ 3 ಕಿಲೋಮೀಟರ್, ಇಲ್ಲಿಂದ ಇಲ್ಲಿ 3 ಕಿಲೋಮೀಟರ್, ಕರೆಕ್ಟ್ ರೀ? ಬಿ ಪಾಯಿಂಟ್ ಅನ್ಕೋರಿ. ಪೂರ್ವ ದಿಕ್ಕಿನಲ್ಲಿ ನಂತರ ಉತ್ತರ ದಿಕ್ಕಿನಲ್ಲಿ 3 ಕಿಲೋಮೀಟರ್ ಹೋಗೋಣ ಮೇಲೆ. ಆನಂತರ ಪೂರ್ವದಲ್ಲಿ ಮತ್ತೆ 2 ಕಿಲೋಮೀಟರ್, ಇಲ್ಲಿಂದ ಇಲ್ಲಿಗೆ 2 ಕಿಲೋಮೀಟರ್ ಹೋಗೋಣ, ಸಿ ಪಾಯಿಂಟ್.
ಇಲ್ಲಿಂದ ಇಲ್ಲಿಗೆ 2 ಕಿಲೋಮೀಟರ್ ಹೋಗೋಣ ಪೂರ್ವ ದಿಕ್ಕಿನಲ್ಲಿ, ಕರೆಕ್ಟಾಗಿ ಹಿಂಗೆ ಉತ್ತರಕ್ಕೆ ಹೋಗಿರ್ತಾನೆ, ಪೂರ್ವಕ್ಕಂದ್ರೆ ಹಿಂಗೆ ಹೋಗ್ಬೇಕು. ಇಲ್ಲಿ ಮತ್ತೆ ಇಲ್ಲಿ ದಿಕ್ಕಿಲ್ಲಿ ಐತಿ ಇತ್ಲ ತೊಗೊಳಂಗಿಲ್ಲ, ಪೂರ್ವಕ್ಕೆ ಇತ್ಲ ಹೋಗು. ಇಲ್ಲಿ ಬಂದು ನಿಂತಾನ. ನೆಕ್ಸ್ಟ್ ದಕ್ಷಿಣ ದಿಕ್ಕಿನಲ್ಲಿ ಇಲ್ಲಿ ಬಂದು ನಿಂತಾನ ಅಂದಾಗ ಆಟೋಮೆಟಿಕ್ ಇಲ್ಲಿದ್ದಾಗ ಅದು ಇಲ್ಲಿಂದ ದಕ್ಷಿಣಕ್ಕೆ ಹೋಗ್ಬೇಕಂದ್ರೆ, ಇಲ್ಲಿಂದ ದಕ್ಷಿಣಕ್ಕೆ ಹೋಗಂದ್ರೆ ಕೆಳಗಡೆ ಇಳಿಬೇಕು. ಎಷ್ಟು ಕಿಲೋಮೀಟರ್ ನೋಡ್ರಿ? 3 ಕಿಲೋಮೀಟರ್. ಇದು ಸೇಮ್ ಅಳತೆ ಇರೋದ್ರಿಂದ ಇದು ಎಲ್ಲಿ ಡೆಡ್ ಎಂಡ್ ಆಗೈತಲ್ಲ, ಇದನ್ನು ಕೂಡ ಅಲ್ಲಿಗೆ ಎಂಡ್ ಮಾಡಿರಿ. ಇದು ಡಿ ಪಾಯಿಂಟ್ ಅಂತ ಹೇಳ್ತೀವಿ ನಾವು. ಓಕೆ, ಹಾಗಾಗಿ ಅವನ ಆರಂಭದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ? ಹಾಗಾದ್ರೆ ಈಗ ಆರಂಭದ ಸ್ಥಳದಿಂದ ಅಂದಾಗ ಆರಂಭದ ಸ್ಥಳ ಇದು, ಇದಕ್ಕೂ ಅಂತ ಹೆಸರು ಕೊಡ್ರಿ. ಇಲ್ಲಿಂದ ಇಲ್ಲಿ OD equal to question mark ಅಂದಂಗ, OD equal to question mark ಅಂದಂಗ ನೆನ್ಪಿಡ್ತೀರಿ. ಹಾಗಾದ್ರೆ ಇಲ್ಲಿಂದ ಇಲ್ಲಿಗೆ ಆಲ್ರೆಡಿ ಗೊತ್ತೈತೆ ನಿಮ್ಗೆ ಅಳತೆ ಎಷ್ಟು ಐತಿ? 4 ಕಿಲೋಮೀಟರ್ ಐತಿ, 4 ಕಿಲೋಮೀಟರ್ ಐತಿ. ಪ್ಲಸ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಐತಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಇಲ್ಲಿ 2 ಕಿಲೋಮೀಟರ್ ಐತಿ, 2 ಕಿಲೋಮೀಟರ್ ಬರೀರಿ. ಎರಡನ್ನ ಕೂಡಿಸ್ರಿ, 4 2 6 ಕಿಲೋಮೀಟರ್. ಹಾಗಾದ್ರೆ ನಿಮ್ಗೆ ಆಪ್ಷನ್ಸ್ ಒಳಗೆ ಕೊಟ್ಟಿರ್ತಾನೆ, ಎಷ್ಟು ಕಿಲೋಮೀಟರ್ ಅಂದರೆ 6 ಕಿಲೋಮೀಟರ್ ಅಂತ ಬರೀಬೇಕು. ಪ್ಲಸ್ ಅದ್ರ ಜೊತೆ ಇಲ್ಲಿ ಏನು ಕೇಳ್ತಾನಂದ್ರೆ ಅವ ಯಾವ ಕಡೆ ಮುಖ ಮಾಡಿ ನಿಂತಿರ್ತಾನೆ ಅಂತ ಕೇಳ್ತಾನೆ. ಸೊ ಅದನ್ನು ಕೂಡ ಉತ್ತರ ಬರೀಬೇಕಾಗ್ತೈತಿ. ಹಿಂಗೆ ಬಂದು ನಿಂತಾನಂದ್ರೆ ಆಟೋಮೆಟಿಕ್ ಅವ ಈ ಕಡೆ ನೋಡ್ತಿರ್ತಾನಂದ್ರೆ ದಕ್ಷಿಣಕ್ಕೆ ಮುಖ ಮಾಡಿ ನಿಂತಿದ್ದಾನೆ ಅಂತ ಹೇಳ್ತೀವಿ ನಾವು, ಅಥವಾ ಈ ಕಡೆ ಮುಖ ಮಾಡಿ ನಿಂತ. ಪ್ರಶ್ನೆಯನ್ನು ಕರೆಕ್ಟ್ ಅರ್ಥ ಮಾಡ್ಕೊಂಡು ಬರೀತಕ್ಕಂಥದ್ದು ಮಾಡಬೇಕು. ಈ ಲೆಕ್ಕ ಅರ್ಥ ಆಯ್ತು ಅಂತ ಅನ್ಕೋತೀನಿ ನಾನು. ಹಾಗಾದ್ರೆ ಇದಕ್ಕೆ ಅರ್ಥ ಆಗ್ಬೇಕಾದ್ರೆ ಫಸ್ಟ್ ನಾವು ಕರೆಕ್ಟ್ ದಿಕ್ಕುಗಳ ಕಲ್ಪನೆಯನ್ನು ಹಾಕೋಬೇಕು. ಹಾಕೊಂಡು ಬಿಡಿಸಿರಪ್ಪ ಅಂದ್ರೆ ನಿಮ್ಗೆ ಎಂಥ ಸಮಸ್ಯೆ ಇದ್ರೂ ಕೂಡ ಈಸಿ ಆಗ್ತೈತೆ ಅಂತ ಹೇಳ್ತೀವಿ ನಾವು. Okay, thank you. So ಹಾಗಾದ್ರೆ ಮುಂದಿನ ಲೆಕ್ಕ ನೋಡೋಣ. ಸರ್, ನೆಕ್ಸ್ಟ್ ಸಂಬಂಧಪಟ್ಟ ಲೆಕ್ಕ ಇರ್ತಕ್ಕಂಥದ್ದು ನೋಡ್ರಿ, ಎರಡನೇ ಲೆಕ್ಕ. ಮತ್ತೆ ನೀವು ದಿಕ್ಕುಗಳ ಕಲ್ಪನೆ ಇರತಕ್ಕಂಥದ್ದು ಚಾರ್ಟನ್ನು ಹಾಕೊಳ್ಳೇಬೇಕು, ಈಸಿ ಆಗ್ತೈತಿ. ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ. ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿಗೆ 3 ಕಿಲೋಮೀಟರ್ ನಡೆದು, ಪೂರ್ವ ದಿಕ್ಕಿಗೆ 3 ಕಿಲೋಮೀಟರ್ ಏನ್ರಿ, ಇಲ್ಲಿಂದ 3 ಕಿಲೋಮೀಟರ್, 3 ಕಿಲೋಮೀಟರ್ ಕರೆಕ್ಟಾಗಿ ಬರ್ಕೋರಿ. ಬಿ ಪಾಯಿಂಟ್ ಅನ್ರಿ. ತನ್ನ ಬಲಗಡೆ ನಡೆದು ತನ್ನ ಬಲಗಡೆ ತಿರುಗಿ ನೋಡ್ರಿ, ಇಲ್ಲಿಂದ ನೋಡುವ ಹಿಂಗದನ ಅಂತ ಅರ್ಥ, ಹಿಂಗದನ, ಹಿಂಗೆ ಹೊಂಟಾನ. ಇಲ್ಲಿಂದ 3 ಕಿಲೋಮೀಟರ್ ಬಂದ, ಇಲ್ಲಿಂದ ಈಗ ತನ್ನ ಬಲಗಡೆ ಅಂದ್ರೆ ಈ ಕಡೆ ಕೆಳಗಡೆ ಆಗ್ತಕ್ಕಂಥದ್ದು. ತನ್ನ ಬಲಗಡೆ ತಿರುಗಿ 4 ಕಿಲೋಮೀಟರ್ ನಡೆದರೆ, ತನ್ನ ಬಲಗಡೆ ತಿರುಗಿ 4 ಕಿಲೋಮೀಟರ್ ನಡೆದರೆ, 4 ಕಿಲೋಮೀಟರ್ ಇದಕ್ಕೆ ಸಿ ಪಾಯಿಂಟ್ ಅನ್ರಿ. ನಡೆದರೆ ಪ್ರಾರಂಭದ ದಿಕ್ಕಿನಿಂದ ಎಷ್ಟು ದೂರದಲ್ಲಿದ್ದಾನೆ? ಪ್ರಾರಂಭದ ದಿಕ್ಕಿನಿಂದ, ಪ್ರಾರಂಭದ ದಿಕ್ಕು ಇಲ್ಲೇ ಐತಿ, ಇಲ್ಲಿಂದ ಎಷ್ಟು ದೂರದ ನೋಡ್ರಿ. ಹಾಗಾದ್ರೆ ನಾವು ಏನು ಮಾಡ್ತೀವಿ ಕಾಮನ್ ಆಗಿ, ಇಲ್ಲಿಂದ 3 ಕಿಲೋಮೀಟರ್ ಆಗ್ಯಾನ, ಇಲ್ಲಿಂದ 4 ಕಿಲೋಮೀಟರ್ ಆಗ್ಯಾನ, 3 + 4 ಎಷ್ಟಾಯ್ತು? 7 ಕಿಲೋಮೀಟರ್ ಆಯ್ತು. 7 ಕಿಲೋಮೀಟರ್ ಆನ್ಸರ್ ಬರೆಯಕ್ಕೆ ಹೋಗ್ತೀರಿ, ಆಪ್ಷನ್ಸ್ ಒಳಗೆ 7 ಕಿಲೋಮೀಟರ್ನ ಕೊಟ್ಟಿರ್ತಾನೆ, ತಪ್ಪು. To find out this take very shortest distance ಅಂತ ಹೇಳ್ತೀವಿ ನಾವು. ಓಕೆ, ಹಾಗಾದರೆ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅಂದರೆ ಇಲ್ಲಿಂದ ಇಲ್ಲಿಗೆ ಅಂದಾಗ ಈ ಗೆರೆಯನ್ನು ಕೂಡಿಸ್ಬೇಕು. ಸೊ ಈ ಗೆರೆಯನ್ನು ಕೂಡಿಸಿ ನಿಮ್ಗೆ ಕಂಡುಹಿಡಿಬೇಕಂತ ಹೇಳ್ತೀವಿ ನಾವು. ಸೊ ಹಾಗಾಗಿ ನಿಮಗೆ ಪೈಥಾಗರಸ್ ಥಿಯರಮದ ಕಲ್ಪನೆಯನ್ನು ಕೊಟ್ಟಿದ್ದೀನಿ ನಿಮ್ಗೆ, ಅದಕ್ಕೆ ಇರಲಿ ಅಂತಂದು. ಓಕೆ, ಅರ್ಥ ಮಾಡ್ಕೋರಿ. ಸೊ ಇದನ್ನು ಕಂಡುಹಿಡಿಬೇಕಂದಾಗ ಇದನ್ನು ನೋಡ್ರಿ, ಇದರ ವರ್ಗ AB ವರ್ಗ ಪ್ಲಸ್ BC ವರ್ಗ ಮಾಡಿರಿ, ಎರಡು ಮಾಡಿರಿ. AB ವರ್ಗ ಅಂದಾಗ 3 ಸ್ಕ್ವೇರ್ ಪ್ಲಸ್ BC ವರ್ಗ ಅಂದ್ರೆ 4 ಸ್ಕ್ವೇರ್. 3 ವರ್ಗ 9, 4 ವರ್ಗ 16, ಎರಡು ಕೂಡಿಸಿದ್ರೆ 25 ಆಗುತ್ತೆ. ಸೊ 25 ಅಂದ್ರೆ ವರ್ಗ ಮಾಡಿರ್ತೀವಲ್ಲ, ವರ್ಗಮೂಲವನ್ನು ಬರೀಬೇಕು. 25ರ ವರ್ಗಮೂಲ ಅಂದ್ರೆ ಎಷ್ಟು? ಎಷ್ಟಲೇ 25 ಬರ್ತೈತಿ? ಐದಲೇ ಬರ್ತೈತಿ. ಸೊ ಹಾಗಾದ್ರೆ ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ದಾನೆ ಅಂದ್ರೆ 5 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಗೊತ್ತಾಯ್ತ್ರಿ ಎಷ್ಟು ದೂರ? 5. ಭಾಳ ಇಂಪಾರ್ಟೆಂಟ್ ನೋಡ್ರಿ, ಕರೆಕ್ಟಾಗಿ ಅರ್ಥ ಮಾಡ್ಕೋರಿ. ಫಸ್ಟ್ ಏನು ಮಾಡಿದವ? ಎ ಇಂದ ಬಿಗೆ ಪೂರ್ವ ದಿಕ್ಕಿಗೆ 3 ಕಿಲೋಮೀಟರ್ ಹೋದ. ನೆಕ್ಸ್ಟ್ ಪೂರ್ವದಿಂದ ಬಲಗಡೆ ತಿರುಗಿ ಅಂದ್ರೆ ಈ ಕಡೆ ಬಲಗಡೆ ತಿರುಗಿ 4 ಕಿಲೋಮೀಟರ್ ಬಂದಾಗ ಈ ಪಾಯಿಂಟ್ ನಿಂತಿದ್ದವ. ಹಾಗಾದರೆ ಈ ಸ್ಥಳದಿಂದ ಮೊದಲನೇ ಸ್ಥಳಕ್ಕೆ ಎಷ್ಟು ದೂರದಲ್ಲಿದೆ ಅಂದಾಗ ಈ ಗೆರೆನ ಕೂಡಿಸ್ಬೇಕು. ಕೂಡಿಸಿ ಇದ್ರ ವರ್ಗ ಪ್ಲಸ್ ಇದ್ರ ವರ್ಗ ಮಾಡಿ ವರ್ಗಮೂಲವನ್ನು ಕಂಡುಹಿಡಿದ್ರೆ ನಮಗೆ ಇದು ಎಕ್ಸಾಕ್ಟ್ಲಿ ಎಷ್ಟು ದೂರದಾಗ ಅನ್ನೋದು ಸಿಗ್ತದೆ ಅಂತ ಹೇಳ್ತೀವಿ ನಾವು. ನೆನ್ಪಿಡ್ತೀರಿ? ಓಕೆ. ಸೊ ಇಲ್ಲಿ ನಾವೇನು ಮಾಡಿದ್ವಿ? ದಿಕ್ಕು ಕಲ್ಪನೆ ಇತ್ತು, ಆ ಪ್ರಕಾರ ನಾವು ಚಾರ್ಟ್ ಹಾಕೊಂಡ್ವಿ. ನೆಕ್ಸ್ಟ್ ಪೈಥಾಗೊರಸ್ ಥಿಯರಮ್ ಅಪ್ಲೈ ಮಾಡಿದ ಹೆಂಗಂತ ಗೊತ್ತಿತ್ತು, ಆ ಪ್ರಕಾರ ಲೆಕ್ಕ ಬಿಡಿಸಿದ್ವಿ. ನಮ್ದು ಆನ್ಸರ್ ಕರೆಕ್ಟ್ ಇದೆ. ಓಕೆ. ಸೊ ಹಿಂಗಾಗಿ ನೀವು ಪರ್ಫೆಕ್ಟ್ನೆಸ್ ಕಾಣಬೇಕಪ್ಪ ಅಂತಂದ್ರೆ ಪ್ರತಿಯೊಂದು ಲೆಕ್ಕದಲ್ಲಿ ಕೂಡ ನಿಮ್ಗೆ ಕಾನ್ಫಿಡೆನ್ಸ್ ಬರ್ಬೇಕನ್ನಂದ್ರೆ ಕೆಲವೊಂದು ಬೇಸಿಕ್ ಐಡಿಯಾಸನ್ನು ತಿಳ್ಕೊಬೇಕು. ಬೇಸಿಕ್ ಅನ್ನೋದೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಬೇಸಿಕ್ ನಮ್ಗೆ ಕರೆಕ್ಟ್ ಇರಲಿಲ್ಲ ಅಂದ್ರೆ ಯಾವ ಪ್ರಾಬ್ಲಮ್ ಎಷ್ಟು ನೀವು 1000 ಪ್ರಾಬ್ಲಮ್ ಬಿಡಿಸ್ರಿ ಅರ್ಥ ಆಗಲ್ಲ. ಬೇಸಿಕ್ ಗೊತ್ತಿರ್ಬೇಕು ನಮಗೆ. Okay, thank you. Next ಮೂರನೇ ಲೆಕ್ಕ ನೋಡ್ರಿ. ಸರಿತಾ ಅವಳು ಮನೆಯಿಂದ 20 ಮೀಟರ್ ಪಶ್ಚಿಮಕ್ಕೆ. ಸೊ ಹಾಗಾದರೆ ಕಾಲಮ್ ಹಾಕೋಬೇಕು ಫಸ್ಟ್ಗೆ. ಒಟ್ಟ ದಿಕ್ಕುಗಳ ಲೆಕ್ಕ ಬಂತಂದ್ರೆ ನೀವೇನು ಮಾಡ್ರಿ, ಫಸ್ಟ್ ಕಾಲಮ್ ಹಾಕೋಬೇಕು ಪಶ್ಚಿಮ. ಓಕೆ, ಸರಿತಾಳು ಅವಳ ಮನೆಯಿಂದ 20 ಮೀಟರ್ ಪಶ್ಚಿಮಕ್ಕೆ ನೋಡ್ರಿ, ಇದು ಸ್ಟಾಪ್ ಪಾಯಿಂಟ್ ಇದು. ಓಕೆ, ಎ ಪಾಯಿಂಟ್ 20 ಮೀಟರ್ ಪಶ್ಚಿಮಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡಿರಿ. 20 ಮೀಟರ್ ಪಶ್ಚಿಮಕ್ಕೆ ಹೋಗಿ ಮತ್ತೆ 10 ಮೀಟರ್ ಎಡಕ್ಕೆ ನೋಡ್ರಿ. ಎಡಕ್ಕೆ ಅಂದ್ರೆ ನೋಡ್ರಿ, ಇಲ್ಲಿ ಇತ್ಲಾಗದ ಅಂದ್ರೆ ಮುಖ ಹಿಂಗಿರ್ತೈತಿ. ಸೊ ಹಿಂಗಿರ್ತೈತಿ ಮುಖ, ಹಿಂಗಿದಾಗ ಎಡಕ್ಕೆ ಅಂದ್ರೆ ನೋಡ್ರಿ ಎಲ್ಲಿ ಬರ್ತೈತಿ ನೋಡ್ರಿ, ಎಡಕ್ಕೆ ಯಾವ ಕಡೆ ಬರ್ತೈತಿ? ಕೆಳಗಡೆ. ಎಡಕ್ಕೆ ಮತ್ತೆ 10 ಮೀಟರ್ ಎಡಕ್ಕೆ ಹೋಗುತ್ತಾಳೆ. 10 ಮೀಟರ್ ಎಡಕ್ಕೆ, 10 ಮೀಟರ್ ಎಡಕ್ಕೆ BC ಅಂತ ಕೊಡ್ರಿ. ನೆಕ್ಸ್ಟ್ ಇದಾದ ನಂತರ ಅವಳು ಅವಳ ಎಡಕ್ಕೆ ತಿರುಗಿ 20 ಮೀಟರ್ ನೋಡ್ರಿ, ಮತ್ತೆ ಎಡಕ್ಕೆ ತಿರುಗುತ್ತಾಳೆ. ಮತ್ತೆ ಎಡಕ್ಕೆ ತಿರುಗಿದ್ರೆ ಎತ್ಲ ಬರ್ತಾವ ನೋಡ್ರಿ. ಸೊ ಹಿಂಗೆ ಹಿಂಗೆ ಮುಖ ಮಾಡಿದ್ರೆ ಎಡ ಎತ್ಲಾಗುತ್ತೆ. 20 ಮೀಟರ್ ಐತೆ ಆಲ್ರೆಡಿ ಅಂದ್ರೆ ಇಲ್ಲಿ ಮಟ್ಟ ಸೇಮ್ ತಗೋರಿ, 20 ಮೀಟ್ರ್, 20 ಮೀಟರ್. ಸೊ ಹೆಸರು ಡಿ ಕೊಡ್ರಿ, ಕರೆಕ್ಟಾ? ನೆಕ್ಸ್ಟ್ ತಿರುಗಿ 20 ಮೀಟರ್ ಹೋಗುತ್ತಾಳೆ. ಅವಳು ಅವಳ ಮನೆಯಿಂದ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿ ಇರುತ್ತಾಳೆ ನೋಡ್ರಿ. ಅವಳ ಮನೆಯಿಂದ, ಅವಳ ಮನೆಯಲ್ಲೈತಿ, ಇಲ್ಲೈತಿ. ಅವಳ ಮನೆಯಿಂದ ಎಷ್ಟು ದೂರ ಅದಾವ ನೋಡ್ರಿ ಇಲ್ಲಿ, ಎಷ್ಟು ಅದ ಇಲ್ಲಿ ಎಷ್ಟು ಅಷ್ಟು ಇರ್ತೈತೆ ಅಂದ್ರೆ 10 ಮೀಟರ್ ದೂರದಲ್ಲಿದ್ದಾಳೆ. ಯಾವ ದಿಕ್ಕಿನಾಗ ಅದಾಳ ಅಂದ್ರೆ ಇದು ಯಾವ ದಿಕ್ಕಿನಾಗ ಅದ ಈಗ? ದಕ್ಷಿಣ, ದಕ್ಷಿಣ ದಿಕ್ಕಿನಲ್ಲಿದ್ದಾಳೆ.
ನೋಡ್ರಿ, ಹಾಗಾದರೆ ಎಷ್ಟು ಮೀಟ್ರ್ ದೂರದಾಗ ಅಂದ್ರೆ 10 ಮೀಟ್ರ್ ದೂರದಾಗ ಅದಾಳ. ಯಾವ ದಿಕ್ಕಿನಾಗ ಅದಾಳ ಅಂದ್ರೆ ದಕ್ಷಿಣ ದಿಕ್ಕಿನಾಗ ಅದಾಳ. ನೋಡ್ರಿ, ಈಜಿ ಐತೆ ನೋಡ್ರಿ. ಸರಿತಾಳು ತನ್ನ ಸ್ಥಳದಿಂದ, ಸ್ಥಳದಿಂದ ಅಂದ್ರೆ ಫಸ್ಟ್ ಕಾಲಮ್ ಹಾಕೋರಿ, ಹಿಂಗೆ ಇಲ್ಲಿ ಪಾಯಿಂಟ್ ಮಾಡ್ಕೋರಿ, ಇದಕ್ಕೊಂದು ಹೆಸರು ಕೊಡ್ರಿ, ಎ ಅಂತ ಕೊಡ್ರಿ. ಇಲ್ಲಿಂದ 20 ಮೀಟ್ರ್ ಪಶ್ಚಿಮಕ್ಕೆ ಹೋಗ್ತಾಳ. ಇಲ್ಲಿಂದ ಪಶ್ಚಿಮಕ್ಕೆ ಹೋಗ್ತಾಳ ಅಂದ್ರೆ ಅರ್ಥ ಏನ್ರಿ? ಸೊ ಹಿಂಗೆ ಹೋಗ್ತಾಳ ಅಂದ್ರೆ ಹಿಂಗೆ ಹೋಗ್ತಾಳೆ, 20 ಮೀಟ್ರ್ ಪಶ್ಚಿಮಕ್ಕೆ ಹೋಗ್ತಾಳೆ. ಪಶ್ಚಿಮಕ್ಕೆ ಬಂದ್ಲು, ಅಲ್ಲಿಂದ ಎಡಗಡೆ, ಎಡಗಡೆ ಅಂದ್ರೆ ಈ ಕಡೆ ಕೆಳಗಡೆ, ಕೆಳಗಡೆ ಎಷ್ಟು ಮೀಟ್ರ್ ಬಂದ್ಲು ನೋಡ್ರಿ, 10 ಮೀಟ್ರ್ ಬಂದ್ಲು. ಬಂದು ಅಲ್ಲಿಂದ ಪುನಃ ಮತ್ತೆ ಎಡಕ್ಕೆ, ಮತ್ತೆ ಎಡಕ್ಕೆ ಅಂದರೆ ಎಡಗಡೆ ತಿರುಗಿಸ್ತಾಳೆ. ಎಡಗಡೆ ತಿರುಗಿ 20 ಮೀಟ್ರ್, ಇದು 20 ಐತಿ, ಇದು 25 ಸೇಮ್ ಐತಿ, ಅಳತಿ ತಗೋರಿ. 10 ಇತ್ತಪ್ಪ ಅಂದ್ರೆ ಇಲ್ಲಿ ಮಾರ್ಕ್ ಮಾಡ್ಕೊತಿದ್ರಿ, 30 ಇದ್ರೆ ದಾಟಿ ಹೋಗಿದ್ರಿ. ನೆನಪಿಗೆ ಲಕ್ಷ್ಯ ಇರಲಿ, ಒಂದು ಲೆಕ್ಕದೊಳಗೆ 108 ಲೆಕ್ಕಗಳನ್ನ ಬಿಡಿಸ್ತಕ್ಕಂಥದ್ದನ್ನು ಕಲಿಬೇಕಂತ ಹೇಳ್ತೀವಿ ನಾವು. ಓಕೆ, ಸೊ ಮತ್ತೆ 20 ಮೀಟ್ರ್ ಇಲ್ಲಿ ಬರ್ತಾಳೆ. ಇಲ್ಲಿ ಬಂದು ನಿಂತು ಕೂಡಲೇ ಅವ್ರ ಪ್ರಶ್ನೆ ಎಂಡ್ ಮಾಡ್ತಾರೆ. ಎಂಡ್ ಮಾಡಿ ಏನು ಕೇಳ್ತಾರೆ, ಹಾಗಾದರೆ ಸರಿತಾ ತನ್ನ ಮನೆಯಿಂದ ಎಷ್ಟು ದೂರದಲ್ಲಿದ್ದಾಳೆ ಮತ್ತು ಯಾವ ದಿಕ್ಕಿನಲ್ಲಿದ್ದಾಳೆ? ಎಷ್ಟು ದೂರದಲ್ಲಿದ್ದಾಳೆ ಅಂದಾಗ ಇದನ್ನಷ್ಟು ಲೆಕ್ಕ ಮಾಡೋದಲ್ಲ, ಇಲ್ಲಿಂದ ಇಲ್ಲಿ ಲೆಕ್ಕ ಮಾಡೋದು. To find out in direction where it take a shortest distance, that is called good result ಅಂತ ಹೇಳ್ತೀವಿ ನಾವು. ಓಕೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಐತೆ ಅಂದ್ರೆ ಇದನ್ನ ಇನ್ನು ಸೇಮ್ ಮಾಡ್ತೀವಿ ಅಂತೀವಿ, 10 ಮೀಟರ್ ದೂರದಲ್ಲಿದ್ದಾಳೆ. ಯಾವ ದಿಕ್ಕಿನಲ್ಲಿದ್ದಾಳೆ? ಇದು ಯಾವ ಲೈನ್ ಇದೆ? ದಕ್ಷಿಣ, ದಕ್ಷಿಣ ದಿಕ್ಕಿನಲ್ಲಿದ್ದಾಳೆ. ಮಾಡ್ತೀರಿ ಹಿಂಗೆ ಐಡಿಯಾ ಬಂತ್ರಿ? ಓಕೆ, thank you. ಇರ್ತಿರ್ತಕ್ಕಂಥ ಇಂಥ ಹಲವಾರು ಲೆಕ್ಕಗಳು ಬಂದಾಗ ಕೂಡ ನೀವು ಈಸಿಯಾಗಿ ಬಿಡಿಸ್ಬೋದು. ಒಂದು ಮೆಥಡನ್ನು ಕರೆಕ್ಟ್ ತಿಳ್ಕೊಂಡ್ರಪ್ಪ ಅಂದ್ರೆ ಅಂತ ಹಲವಾರು ಲೆಕ್ಕ ಬಿಡಿಸ್ಬೋದು. ಹಲವಾರು ಲೆಕ್ಕ ಬಿಡಿಸೋದು ಇಂಪಾರ್ಟೆಂಟ್ ಅಲ್ಲ, ಮೆಥಡ್ ತಿಳ್ಕೊಳೋದು ಇಂಪಾರ್ಟೆಂಟ್. ಮೆಥಡ್ ಕರೆಕ್ಟ್ ತಿಳ್ಕೊಂಡ್ರೆ ಅಂತ ಹಲವಾರು ಲೆಕ್ಕಗಳನ್ನು ಬಿಡಿಸ್ಬೋದು ಅಂತ ಹೇಳ್ತೀನಿ. ಓಕೆ, ನೆಕ್ಸ್ಟ್ ನಾಲ್ಕನೇ ಲೆಕ್ಕ. ಒಬ್ಬನು ಪೂರ್ವ ದಿಕ್ಕಿಗೆ, ಪೂರ್ವ ದಿಕ್ಕಿಗರಲ್ಲಿ ಪಶ್ಚಿಮಕರಲ್ಲಿ ಫಸ್ಟ್ ನಿಮ್ಮ ಕೆಲಸ ಏನ್ರಿ, ಇದನ್ನು ಡ್ರಾ ಮಾಡ್ಕೋಬೇಕು. ನೆಕ್ಸ್ಟ್ ದಕ್ಷಿಣ. ಒಬ್ಬನು ಪೂರ್ವ ದಿಕ್ಕಿಗೆ 1 ಕಿಲೋಮೀಟರ್ ನಡೆದು, ಒಬ್ಬನು ಪೂರ್ವ ದಿಕ್ಕಿಗೆ ಎ ಪಾಯಿಂಟ್ ಇಲ್ಲಿಂದ 1 ಕಿಲೋಮೀಟರ್, 1 ಕಿಲೋಮೀಟರ್ ನಡೆದ ನಂತರ ಅವನು ದಕ್ಷಿಣ ದಿಕ್ಕಿಗೆ ತಿರುಗಿ 5 ಕಿಲೋಮೀಟರ್. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 5 ಕಿಲೋಮೀಟರ್ ಹೋಗ್ತಾನ. ಸೊ ಇದಕ್ಕೆ ಬಿ ಅಂತ ಕೊಡ್ರಿ, ಸಿ ಅಂತ ಕೊಡ್ರಿ, ಇಮಿಡಿಯೇಟ್ ಕೊಟ್ಕೊಂತ ಹೋಗ್ಬಿಡ್ರಿ, ಅಂದ್ರೆ ನಿಮ್ಮ ಲೆಕ್ಕ ತಪ್ಪಾಗಲ್ಲ. 5 ಕಿಲೋಮೀಟರ್ ನಡೆಯುತ್ತಾನೆ. ಹಾಗೆಯೇ ಮುಂದುವರಿಯೋದು ಮತ್ತೆ ಪೂರ್ವಕ್ಕೆ ತಿರುಗಿ. ನೋಡ್ರಿ, ಇಲ್ಲಿ ಅದ ನೋಡ್ರಿ, ಇಲ್ಲಿಂದ ಪೂರ್ವಕ್ಕೆ ಅಂದ್ರೆ ಎತ್ಲಾಗ ಹೋಗ್ಬೇಕು ಹೇಳ್ರಿ, ಈ ಕಡೆ ಬರ್ತಕ್ಕಂಥದ್ದು. ಇಲ್ಲಿಂದ ಪೂರ್ವಕ್ಕೆ ಅಂದ್ರೆ ಈ ಕಡೆ, ಲಕ್ಷ್ಯ ಇರ್ಬೇಕಷ್ಟೆ. ಹಿಂಗೆ ಹೋಗೋದಲ್ಲ ಅಂತ ನಿಮ್ಗೆ, ಹಿಂಗೆ ಹೋಗ್ಬೇಕಂತ. ಮತ್ತೆ ಪೂರ್ವಕ್ಕೆ ತಿರುಗಿ 2 ಕಿಲೋಮೀಟರ್, ಮತ್ತೆ ಪೂರ್ವಕ್ಕೆ ತಿರುಗಿ 2 ಕಿಲೋಮೀಟರ್. ಸೊ ಹೆಸರು ಕೊಡ್ರಿ, ಡಿ ಅಂತ ಕೊಡ್ರಿ. ಅಂತಿಮವಾಗಿ ಅವನು ಉತ್ತರ ದಿಕ್ಕಿಗೆ ತಿರುಗಿ 9 ಕಿಲೋಮೀಟರ್. ನೋಡ್ರಿ, ಅಂತಿಮವಾಗಿ ಉತ್ತರ ದಿಕ್ಕಿಗೆ ಅಂದ್ರೆ ಎಲ್ರಿ ಸ್ಟೇಟ್ ಮೇಲೆ, ಹಿಂಗೆ ಕ್ರಾಸ್ ಅಲ್ಲ, ಸ್ಟೇಟ್ ಹೋಗು 9 ಕಿಲೋಮೀಟರ್. ಇದೆಷ್ಟು ಐತೆ ನೋಡ್ರಿ, 5 ಐತೆ ಅಂದ್ರೆ ಇಲ್ಲಿ ಬಂದ್ರೆ ಎಷ್ಟು ಆತ್ರಿ, 5 ಆತು, ಮತ್ತು ಮ್ಯಾಗ 4. ಸೊ ಹೆಸರು ಕೊಡ್ರಿ ಅದಕ್ಕೆ. ಟೋಟಲ್ ಎಷ್ಟಿದೆ, 9 ಕಿಲೋಮೀಟರ್. ಇಲ್ಲಿವರೆಗೆ ನೋಡ್ರಿ, ಇದು ABCDE ಅಂತ ಹೇಳ್ತೀವಿ ನೋಡಿ. ಓಕೆ, ಸೊ ಇದು ನೋಡ್ಕೊಂಡ್ರೆ ಇದನ್ನ ಇದು ಎಷ್ಟು ಐತೆ ನೋಡ್ರಿ, 5 ಐತಿ. ಇದು ಎಷ್ಟಾಗತ್ತೆ ಇದು 4 ಆಗುತ್ತೆ, 5 4 9 ಆಗುತ್ತೆ. ಆ ರೀತಿ ಇರ್ತಕ್ಕಂಥದ್ದು ಅಂತ ಹೇಳ್ತೇನೆ. ನೆನ್ಪಿಟ್ಕೋರಿ, ಲೆಕ್ಕದಾಗ ಆನ್ಸರ್ ಗೊತ್ತಾಗುತ್ತೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೇನೆ. ಓಕೆ, ಈಗ ನೋಡ್ರಿ ಏನಕ್ಕೆ ಅಂತಿಮವಾಗಿ ಅವನು ಉತ್ತರ ದಿಕ್ಕಿಗೆ ತಿರುಗಿ 9 ಕಿಲೋಮೀಟರ್ ನಡೆಯುತ್ತಾನೆ. ಈಗ ಆ ವ್ಯಕ್ತಿಯು ತನ್ನ ಆರಂಭಿಕ ಸ್ಥಾನದಿಂದ ಎಷ್ಟು ದೂರದಲ್ಲಿದ್ದಾನೆ?
ಆರಂಭಿಕ ಸ್ಥಾನ ಅಂದ್ರೆ ಎಲ್ಲೈತಿ ನೋಡ್ರಿ, ಇಲ್ಲಿ ಇಲ್ಲಿದೆ. ಅವು ಎಂಡ್ ಎಲ್ಲೈತಿ? ಇಲ್ಲೈತಿ. ಇಲ್ಲಿಂದ ಇಲ್ಲಿ ತಗೋಬೇಕು. ಓಕೆ, ಸೊ ಕರೆಕ್ಟ್ ಲೈನನ್ನು ಹೇಳ್ಕೊಳ್ತಕ್ಕಂಥ ನಾವು ಮಾಡ್ಕೋಬೇಕು. ಓಕೆ, ಸೊ ಇಲ್ಲಿಂದ ಇಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ಎ ಅನ್ನು ಕಂಡುಹಿಡಿಬೇಕಂತ ಹೇಳ್ತೀವಿ ನಾವು. ಎ ಅನ್ನು ಕಂಡುಹಿಡಿಬೇಕಾದಾಗ ಫಸ್ಟ್ ನೋಡಿ, ಕರೆಕ್ಟ್ ಅರ್ಥ ಮಾಡ್ಕೊರಿ. ಒಬ್ಬನು ಪೂರ್ವ ದಿಕ್ಕಿಗೆ 1 ಕಿಲೋಮೀಟರ್, ಇದೆ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಏನು, ಇಲ್ಲಿಂದ ಪೂರ್ವ ದಿಕ್ಕಿಗೆ 1 ಕಿಲೋಮೀಟರ್ ಹೆಸರು ಕೊಡ್ರಿ, ಬಿ ಅಂತ ಹೆಸರು ಕೊಟ್ರಿ. ನಂತರ ಅವನು ದಕ್ಷಿಣ ದಿಕ್ಕಿಗೆ ತಿರುಗಿ 5 ಕಿಲೋಮೀಟರ್, ಇಲ್ಲಿಂದ ದಕ್ಷಿಣ ಅಂದ್ರೆ ಕೆಳಗಡೆ ಆಗ್ತಕ್ಕಂಥದ್ದು 5 ಕಿಲೋಮೀಟರ್ ತೊಗೊಂಡ. ನೆಕ್ಸ್ಟ್ ಮುಂದುವರೆದು ಮತ್ತೆ ಪೂರ್ವಕ್ಕೆ ತಿರುಗಿ 2 ಕಿಲೋಮೀಟರ್, ಇಲ್ಲಿಂದ ಪೂರ್ವಕ್ಕೆ ಅಂದ್ರೆ ಆಟೋಮೆಟಿಕ್ ಇತ್ಲಾಗ ಬರ್ತಕ್ಕಂಥದ್ದು 2 ಕಿಲೋಮೀಟರ್ ಹೋಗೋಣ. ನೆಕ್ಸ್ಟ್ ಅಲ್ಲಿಂದ ಅಂತಿಮವಾಗಿ ಉತ್ತರ ದಿಕ್ಕಿಗೆ 9 ಕಿಲೋಮೀಟರ್. ಅಂತಿಮ ಉತ್ತರ ದಿಕ್ಕು ಅಂದ್ರೆ ಇಲ್ಲಿಂದ ಉತ್ತರ ದಿಕ್ಕು ಅಂತ ಸ್ಟೇಟ್ ಮೇಲೆ, ಉತ್ತರ ಮೇಲೆ ಐತಿ, ಮೇಲೆ ತಗೋಬೇಕು. ಮೇಲೆ 9 ಕಿಲೋಮೀಟರ್, ಇಲ್ಲಿಂದ ಇಲ್ಲಿಗೆ 5 ಐತಿ, 5 ಐತಿ, 4 ತೋರ್ತೀನಿ, 5 4 9 ಆಗುತ್ತೆ. ಟೋಟಲ್ 9 ಐತಿ. ನಮ್ಗೆ ಇದು ಐಡಿಯಾ ಲೆಕ್ಕ ಬಿಡ್ಸೋಕೆ ಈಸಿ ಅಲ್ಲ ಅಂತ ಸಪ್ರೇಟ್ ಮಾಡ್ಕೊತೀವಿ. ಟೋಟಲ್ 9 ಇರ್ತಕ್ಕಂಥದ್ದು ಎಂಟು ಪಾಯಿಂಟ್ ಇ ಕೊಟ್ಟು ಈಗ ಅವನ ವ್ಯಕ್ತಿಯು ಆರಂಭಿಕ ಸ್ಥಾನದ ಎಷ್ಟು ದೂರದಲ್ಲಿದ್ದಾನೆ? ಆರಂಭಿಕ ಸ್ಥಾನ ಇಲ್ಲಿ ಐತಿ, ಎಂಟು ಪಾಯಿಂಟ್ ಇಲ್ಲಿ ಐತಿ. ಹಾಗಾದ್ರೆ ಇದನ್ನು ಕಂಡು ಎ ಕ್ವಶನ್ ಮಾರ್ಕ್ ನಮ್ಮದು, A equal to question mark ಅಂತ ಹೇಳ್ತಾನೆ. ನಿಮ್ಗೆ ಈಸಿ ಐತಿ, ಒಂದು ಮೆಥಡ್ ಗೊತ್ತೈತಿ. ಇದಕ್ಕೊಂದು ಹೆಸರು ಕೊಡ್ರಿ, ಈ ಪಾಯಿಂಟಿಗೆ ಕೊಟ್ಟಿಲ್ಲ, ಎಫ್ ಅಂತ ಕೊಡ್ರಿ. ಸೊ ಹಾಗಾದರೆ AF square plus EF square ಇದನ್ನು ಕಂಡು ಹಿಡಿದ್ಬಿಟ್ರೆ ನಿಮ್ಗೆ ಇದು ಕಂಡು ಹಿಡಿದ ವರ್ಗ ಮೂಲ ಮಾಡಿಬಿಟ್ರೆ ನಿಮ್ಗೆ ಆನ್ಸರ್ ಬಂದ. ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ ನೋಡ್ರಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತ್ರಿ? 1 ಐತಿ. ಇಲ್ಲಿಂದ ಇಲ್ಲಿಗೆ ಎಷ್ಟೈತ್ರಿ? 2 ಐತಿ. ಕರೆಕ್ಟಾ? ಇಲ್ಲಿ ಏನೈತೆ ಅದೇ. ಹಾಗಾದ್ರೆ ಎಷ್ಟಾಯ್ತು ನೋಡ್ರಿ, ಎ ಎಫ್ 2 1 3, ಸ್ಕ್ವೇರ್ ಐತಿ, ಸ್ಕ್ವೇರ್ ಬರೀರಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ ನೋಡ್ರಿ. ಟೋಟಲ್ 9 ಐತಿ ಅಂದ್ರೆ ಇದು 5, ಉಳಿದದ್ದು ಎಷ್ಟು ರೀ? 4, 4 ಸ್ಕ್ವೇರ್. ಕರೆಕ್ಟಾ? ಮೆಥಡ್ ಕರೆಕ್ಟ್ ಮಾಡ್ಕೊಂಡ್ರೆ ಲೆಕ್ಕ ತಪ್ಪಂಗಿಲ್ಲ. 3 ವರ್ಗ 9 ಪ್ಲಸ್ 4 ವರ್ಗ 16. ಎರಡನ್ನ ಕೂಡ್ಸಿವ್ರಿ, 16 9 ಕೂಡಿಸ್ರಿ 25. ಆಗಲ್ಲಿ ಬಿಡಿಸಿದಲ್ರಿ. 25 ವರ್ಗಮೂಲ ಎಷ್ಟು ರೀ? 5. ಹಾಗಾದರೆ 5 ಕಿಲೋಮೀಟರ್ ದೂರದಲ್ಲಿದ್ದಾನೆ, 5 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಈ ರೀತಿಯಾಗಿ ಬಿಡಿಸ್ತಕ್ಕಂಥದ್ದು. ಐಡಿಯಾ ಬಂತ್ರಿ? ಸೊ ಹಾಗಾದ್ರೆ ನಾವು ಇಲ್ಲಿವರೆಗೆ ಏನು ಮಾಡಿದ್ವಿ ನೋಡ್ರಿ, ಹಲವಾರು ರೀತಿಯ ಒಂದು 4 ರೀತಿಯ ಸಮಸ್ಯೆಗಳನ್ನು ಬಿಡಿಸಿದ್ವಿ ನಾವು. 4 ಸಮಸ್ಯೆಗಳಲ್ಲಿ ಏನಿತ್ತು ನೋಡ್ರಿ, 4 ಸಮಸ್ಯೆಗಳಲ್ಲಿ ಏನಿತ್ತು? ದಿಕ್ಕುಗಳ ಕಲ್ಪನೆ ಇರಬೇಕು. ನೆಕ್ಸ್ಟ್ ಪೈಥಾಗೊರಸ್ ಅನ್ನೋ ಪ್ರಮೇಯನ ಹೆಂಗೆ ಅಪ್ಲೈ ಮಾಡ್ಕೋಬೇಕಂತ ಗೊತ್ತಿರಬೇಕು. ನೆಕ್ಸ್ಟ್ ಯಾವ ದಿಕ್ಕಿಗೆ ನಾವು ಯಾವ ಪಾಯಿಂಟನ್ನು ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟಿಂಗ್ ಪಾಯಿಂಟ್ ಹೆಂಗೆ ಕೊಡಬೇಕು, ಪಾಯಿಂಟ್ ಎ ಬಿ ಸಿ ಡಿ ಯಾವ ರೀತಿ ಕೊಡಬೇಕು, ದಿಕ್ಕುಗಳು ಈಶಾನ್ಯ ದಿಕ್ಕು ಎಲ್ಲಿ ಬರ್ತೈತಿ, ವಾಯು ಎಲ್ಲಿ ಬರ್ತೈತಿ, ಅವುಗಳ ಪರಿಪೂರ್ಣ ಕಲ್ಪನೆ ಇದ್ದರೆ ನಿಮ್ಗೆ ಬೇಕಾದಂಗೆ ಲೆಕ್ಕ ಕೊಟ್ಟರು ಕೂಡ ಈಸಿಯಾಗಿ ಬಿಡಿಸ್ತೀರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದೇ ರೀತಿಯ ಬೇರೆ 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 ಇರ್ತಕ್ಕಂಥ ಸಮಸ್ಯೆಗಳ ಅವಶ್ಯಕತೆ ಇದ್ದಾಗ ಕಮೆಂಟ್ ಮಾಡಿ, ಅವುಗಳನ್ನೆಲ್ಲ ಬಿಡಿಸಿ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ಓಕೆ, ಹಾಗಾದರೆ ಇವತ್ತು ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟಾಗೆ, ದಿಕ್ಕುಗಳ ಪರೀಕ್ಷೆ ಸಂಬಂಧಪಟ್ಟಾಗೆ ಒಂದು 3-4 ಸಮಸ್ಯೆಗಳನ್ನು ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಹೇಳ್ತಾ ಮತ್ತೆ ಹಲವಾರು ಸಮಸ್ಯೆಗಳೊಂದಿಗೆ, ಹಲವಾರು ಲೆಕ್ಕಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.